ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಏಕಾದಶಿ ಪೂಜೆ ಯಾವ ರೀತಿಯಾಗಿರುತ್ತೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ರಾಯರಿಗೆ 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು 17ನೇ ದಿನದ ಪೂಜೆ ಆಗಿರುತ್ತೆ. ಇವತ್ತು ಏಕಾದಶಿ ಆಗಿರೋದ್ರಿಂದ ರಾಯರ ಹತ್ರ ಹೂ ಪ್ರಸಾದ ಕೇಳಬಾರ್ದು. ದಯಮಾಡಿ ಯಾರು ಈ ತಪ್ಪನ್ನು ಮಾಡಬೇಡಿ. ರಾಯರು ಕೂಡ ತಪಸ್ಸನ್ನು ಮಾಡ್ತಾ ಇರ್ತಾರೆ, ಧ್ಯಾನದಲ್ಲಿರ್ತಾರೆ. ಹಾಗಾಗಿ ಅವರನ್ನು ನಾವು ಹೂ ಪ್ರಸಾದ ಕೇಳಿದರೆ ಅದು ಅವರಿಗೆ ತಪಸ್ಸಿಗೆ ಅಥವಾ ಧ್ಯಾನಕ್ಕೆ ನಾವು ಭಂಗ ತಂದಂಗಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಯಾವುದೇ ಕಾರಣಕ್ಕೂ ರಾಯರ ಹತ್ರ ಹೂ ಪ್ರಸಾದವನ್ನು ಕೇಳಬಾರ್ದು. ಎಲ್ಲರಿಗೂ ಗೊತ್ತಿರೋ ಹಾಗೆ ಹೂವಿನ ಅಲಂಕಾರ ಇರೋದಿಲ್ಲ, ಜೊತೆಗೆ ನೈವೇದ್ಯ ಇರೋದಿಲ್ಲ. ಹಾಗೆ ಇವತ್ತು ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು. ಇಂಥ ಕಮೆಂಟ್ಗಳನ್ನು ನೋಡಿದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನನಗಂತೂ ತುಂಬಾ ನಂಬಿಕೆ ಇದೆ ರಾಯರ ಮೇಲೆ. ಅವ್ರು ಕೊಟ್ಟಿರುವಂತಹ ಹೂವು ಪ್ರಸಾದ ಯಾವುದೇ ಕಾರಣಕ್ಕೂ ಸುಳ್ಳಾಗೋದಿಲ್ಲ ಅಂತ ಗೊತ್ತು. ಆದರೆ ಸ್ವಲ್ಪ ಟೈಮ್ ತಗೊಳ್ಬೋದು ಅಂತ ಅಂದ್ಕೊಂಡಿರ್ತೀನಿ. ಆದರೆ ಅವ್ರು ಹೂ ಪ್ರಸಾದ ಕೊಟ್ಟು 2 ದಿನಕ್ಕೆ ಪಾಪುಗೆ ಹುಷಾರಾಗಿದೆ. ನಾನು ಹಿಂದಿನ ವೀಡಿಯೋನ ನೀವು ನೋಡಿದರೆ ಗೊತ್ತಿರುತ್ತೆ. 7 ತಿಂಗಳು ಪಾಪು, ಅವರಿಗೆ 16 ವರ್ಷ ಮದುವೆ ಆಗಿ 16 ವರ್ಷ ಆದಮೇಲೆ ಪಾಪು ಆಗಿತ್ತಂತೆ. 7 ತಿಂಗಳು ಪಾಪು, 20 ದಿನ ಆಗಿದೆ, ಹುಷಾರಿಲ್ಲ, ಏನೂ ತಿಂದಿಲ್ಲ, ಏನನ್ನು ಕುಡ್ದಿಲ್ಲ, ಸರಿಯಾಗಿ ಏನೂ ತಿಂತಾ ಇಲ್ಲ, ಹುಷಾರಿಲ್ಲ, ದಯಮಾಡಿ ಕೇಳಿ ಅಂತ ಕೇಳಿದರು. ಅವ್ರದನ್ನು ರಾಯರ ಹತ್ರ ಹೂ ಪ್ರಸಾದ ಕೇಳಿದೆ, ರಾಯರು ಕೂಡ ಹೂವನ್ನು ಕೊಟ್ಟಿದ್ದರು. ನೀವು ಆ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ. ಆ ವಿಡಿಯೋನ ಕೂಡ ಶೇರ್ ಮಾಡಿದ್ದೀನಿ. ತುಂಬ ದಿನ ಏನಾಗಿಲ್ಲ, ಒಂದು 2-3 ದಿನ ಆಗಿರ್ಬೋದು ಅಷ್ಟೇ ಆ ವಿಡಿಯೋನ ಹಾಕಿ. ಆದರೆ ನಿನ್ನೆ ನೈಟ್ ನನಗೆ ಕಮೆಂಟ್ ಬಂತು, ಅಕ್ಕ ಪಾಪುಗೆ ಹುಷಾರಾಗಿದೆ ಅಂತ. ಮತ್ತೆ ನಾನು ಅವ್ರಿಗೆ ಕಮೆಂಟ್ ಹಾಕ್ದೆ, ಪೂರ್ಣವಾಗಿ ಗುಣವಾಗಿದ್ದಾಳ ಅಂತ. ಹೌದು ಅಕ್ಕ ಚೆನ್ನಾಗಿದ್ದಾಳೆ ಈಗ ಪಾಪು ಅಂತ. ನನಗಂತೂ ಆ ಕಮೆಂಟನ್ನು ನೋಡಿ ತುಂಬಾ ಖುಷಿ ಆಯಿತು. ಅನಾರೋಗ್ಯದ ಸಮಸ್ಯೆ ಅಂತಂದರೆ ರಾಯರು ಖಂಡಿತವಾಗಿಯೂ ಹೂ ಪ್ರಸಾದ ಕೊಡ್ತಾರೆ, ಬೇಗನೆ ಹುಷಾರು ಮಾಡ್ತಾರೆ. ಅದರಲ್ಲೂ 7 ತಿಂಗಳು ಸಣ್ಣ ಪುಟಾಣಿ ಪಾಪು ಅಲ್ವಾ, ಆ ಪಾಪುಗೆ ಹುಷಾರಿಲ್ಲ ಅಂತ ಅಂದಾಗ ನನಗೂ ಫಸ್ಟ್ ಕೇಳಬೇಕು ಅಂತ ಅನ್ನಿಸ್ತು. ಕೇಳಿದೆ, ರಾಯರಿಂದ ಹೂ ಪ್ರಸಾದ ಸಿಕ್ತು. ಪಾಪನೂ ಕೂಡ ಇವಾಗ ಚೆನ್ನಾಗಿದ್ದಾಳಂತೆ. ತುಂಬಾ ಖುಷಿ ಆಯಿತು ನನಗೂ ಕೂಡ. ರಾಯರಿಗೆ ಮತ್ತೆ thanks ಹೇಳ್ತಾ ಇದ್ದೀನಿ. ಹಾಗೆ 48 ದಿನದ ಮುಡುಪು ಸೇವೆ ಬಗ್ಗೆ ಕೇಳ್ತಾ ಇದ್ದೀರಾ, ಅದರದ್ದೇ ಮತ್ತೆ ಇನ್ನೊಂದು ಸಪ್ರೇಟ್ ವೀಡಿಯೋನ ಮಾಡಿ ಹಾಕ್ತೀನಿ. ಇದರಲ್ಲಿ ಹಾಕಿದರೆ ಪೂರ್ತಿ ವಿವರವಾಗಿ ಹೇಳೋದಕ್ಕಾಗೋದಿಲ್ಲ, ಒಂದೇ ವೀಡಿಯೋದಲ್ಲಿ ಎಲ್ಲದನ್ನು ಹೇಳ್ತೀನಿ. ಕೆಲವರಿಗೆ ಬೇಗನೆ ಆಗುತ್ತೆ, ಕೆಲವರಿಗೆ ಸ್ವಲ್ಪ ತಡವಾಗುತ್ತೆ, ಅಲ್ಲಿವರೆಗೂ ಕಾಯಬೇಕಾಗುತ್ತೆ ಅಷ್ಟೇ. ಶ್ರದ್ಧೆ ಭಕ್ತಿ ನಂಬಿಕೆಯಿಂದ ಮಾಡಿದರೆ ಖಂಡಿತವಾಗಿಯೂ ರಾಯರು ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಇವತ್ತು ಏಕಾದಶಿ ಪೂಜೆ ಆಗಿರೋದ್ರಿಂದ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ತಲೆ ಸ್ನಾನ ಮಾಡಿನೇ ಪೂಜೆ ಮಾಡಬೇಕು ಏಕಾದಶಿ ದಿನ ಅಂತ ಹೇಳ್ತಾರೆ. ಪೂಜೆಯನ್ನು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಪೂಜೆ ಪಾತ್ರೆನೆಲ್ಲ ತೊಳೆದಿಟ್ಕೊಂಡಿದ್ದೆ. ಹಾಗೆ ರಾಯರಿಗೆ ಇವತ್ತು ತುಳಸಿ ಮಾತ್ರನೇ ಮುಡಿಸೋದು, ಗಂಧ ಇಡಬಾರ್ದು ಇವತ್ತು ಅಂತ ಹೇಳ್ತಾರೆ. ನಾನು ಮುಂಚೆ ಎಲ್ಲ ಇಡ್ತಾಯಿದ್ದೆ, ನನಗೆ ಅವಾಗ ಗೊತ್ತಿರಲಿಲ್ಲ. ಅವಾಗ ಗಂಧ ಇಡ್ತಾಯಿದ್ದೆ ಏಕಾದಶಿ ದಿನ. ಯಾರೋ ಹೇಳಿದರು ಗಂಧನ ಇಡಬಾರ್ದು ಅಂತ. ಗೊತ್ತಿಲ್ಲದೆ ಮಾಡೋದು ಓಕೆ, ಗೊತ್ತಾದ ಮೇಲೂ ಯಾಕೆ ತಪ್ಪು ಮಾಡಬೇಕಲ್ವ, ಹಾಗಾಗಿ ಏಕಾದಶಿ ದಿನ ಗಂಧನ ಇಡೋದಿಲ್ಲ. ಹಾಗೆ ಕಾರ್ಯಸಿದ್ಧಿ ರಾಘವೇಂದ್ರ ಸ್ವಾಮಿ ವ್ರತ ಮಾಡ್ತಾ ಇರ್ತೀರಲ್ಲ, ಅದೇ ಗಂಧಲೇಪನ ಸೇವೆ, ಅದ್ರ ಬಗ್ಗೆನೂ ಕೂಡ ಕೇಳ್ತಾ ಇದ್ದೀರಾ. ಮುಂಬರುವ ವೀಡಿಯೋಗಳಲ್ಲಿ ಅದ್ರ ಬಗ್ಗೆನೂ ಕೂಡ ಪೂರ್ತಿಯಾಗಿ ತಿಳಿಸ್ತೀನಿ. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬಹುದು.
ಆ ವ್ರತ ಅಂತೂ ತುಂಬ ಜನಕ್ಕೆ ಅವರು ಕೇಳಿದ್ದನ್ನೆಲ್ಲ ನೀಡಿದೆ, ಅಂಥ ಪವರ್ಫುಲ್ ವ್ರತ ಅದು. ಖಂಡಿತವಾಗಿಯೂ ಮುಂದೆ ತಿಳಿಸ್ತೀನಿ. ಅವರು ಕೂಡ ವ್ರತ ಮಾಡ್ತಾ ಇರ್ತಾರಲ್ಲ, ಗಂಧಲೇಪನ ಸೇವೆ ಮಾಡ್ತಾ ಇರ್ತಾರಲ್ಲ, ಅವರು ಕೂಡ ಏಕಾದಶಿ ದಿನ ರಾಯರಿಗೆ ಆ ಗಂಧನ ಇಡಬಾರ್ದು. ಇವಾಗ ನಾನು 48 ದಿನದ ಸೇವೆ ಮಾಡ್ತಾ ಇದ್ದೀನಲ್ಲ, ಇವತ್ತು 17ನೇ ಸೇವೆ, 17ನೇ ದಿನದ ಸೇವೆ ಅಂತ ಹೇಳಿದ್ನಲ್ಲ, ಇವತ್ತು ನಾನು ಕೂಡ 48 ಸಲ ಮಂತ್ರನ ಹೇಳಬೇಕು. ಮಂತ್ರ ಎಲ್ಲ ಹೇಳ್ತೀನಿ. ಏನು ಅವ್ರದ್ದು ಮೂಲ ಮಂತ್ರ ಆಗಿರ್ಬೋದು, ಗಾಯತ್ರಿ ಮಂತ್ರ ಆಗಿರ್ಬೋದು, ಈ ರೀತಿ ಮಂತ್ರಗಳನ್ನೆಲ್ಲದನ್ನು ಕೂಡ ಹೇಳ್ತೀನಿ. ಆದರೆ ನೈವೇದ್ಯಕ್ಕೆ ಇಡೋದಿಲ್ಲ, ಹಾಗೆ ಗಂಧನ ಇಡೋದಿಲ್ಲ. ಅಪ್ಪಿತಪ್ಪಿಯೂ ಕೂಡ ರಾಯರ ಏಕಾದಶಿ ದಿನ ಇಂಥ ತಪ್ಪುಗಳನ್ನು ಮಾಡಬೇಡಿ. ರಾಯರ ಹತ್ರ ಹೂ ಪ್ರಸಾದ ಕೇಳೋದಾಗಲಿ, ರಾಯರಿಗೆ ಕುಂಕುಮ ಇಡೋದಾಗಲಿ, ರಾಯರು ಗುರುಗಳಾಗಿರೋದ್ರಿಂದ ಅವರಿಗೆ ಕುಂಕುಮವನ್ನು ಇಡಬಾರ್ದಂತೆ, ಗಂಧ ಮಾತ್ರ ಇಡಬೇಕು ಅಂತ ಹೇಳ್ತಾರೆ. ಹಾಗೆ ಇಂಥ ದಿನ ಹೂವನ್ನು ಮುಡಿಸ್ಬಾರ್ದು, ಹಾಗೆ ನೈವೇದ್ಯಕ್ಕೆ ಇಡಬಾರ್ದು ಅಂತ ಆಗಲೇ ಹೇಳಿದೆ. ನಾನ್ ವೆಜ್ ಮಾಡೋದ್ರ ಬಗ್ಗೆ ಹೇಳೋದಾದರೆ ನಾನ್ ವೆಜ್ಜನ್ನು ಇವತ್ತು ತಿನ್ನಲೂಬಾರ್ದು, ಮಾಡಲೂಬಾರ್ದು. ಗುರುವಾರ ದಿನ ನಾವು ಯಾವ ರೀತಿಯಾಗಿ ರಾಯರನ್ನು ನಂಬಿ ನಾನ್ ವೆಜ್ಜನ್ನು ಮಾಡೋದಿಲ್ಲ, ಅದೇ ರೀತಿಯಾಗಿ ಏಕಾದಶಿ ದಿನವೂ ಕೂಡ ಮಾಡಬಾರ್ದು. ಇವತ್ತು ಹುಷಾರಿರಲಿಲ್ಲ, ಪೂಜೆ ಅಂತೂ ಮಾಡಲೇಬೇಕು, 48 ದಿನ ಮಿಸ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೂತ್ಕ ಆ ರೀತಿಯಾಗಿ ಬಂದರೆ ಓಕೆ, ನಾವಾಗೇ ಬಿಡಬಾರ್ದು ಅಂತ. ಬಾಡಿ ಪೇಯ್ನ್ ಆಗ್ತಾಯಿತ್ತು, ಜ್ವರ ಇತ್ತು, ಕೆಮ್ಮು, ವಿಪರೀತವಾಗಿ ತಲೆನೋವಿತ್ತು. ಆದ್ರೂ ಕೂಡ ನನ್ನ ಕೈಲಾದಷ್ಟು, ನನ್ನ ಶಕ್ತಿ ಎಷ್ಟಿದೆ ಅಷ್ಟು ಪೂಜೆಯನ್ನು ಮಾಡಿ ಮಂತ್ರನ ಹೇಳಿ ಪೂಜೆಯನ್ನು ಮಾಡಿದೆ. ಇವತ್ತು ಪೂಜೆ ಮಾಡೋದಕ್ಕೆ ಆಗ್ತಾಯಿಲ್ಲ, ಸಂಜೆಗೆ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಯಾಕೋ ಮನಸ್ಸೇ ತಡೀಲಿಲ್ಲ, ಪೂಜೆ ಮಾಡಬೇಕು ಫಸ್ಟು, ಆಮೇಲೆ ನಂತರ ಮಲಗೋದಾಗಲಿ ಅಂತ ಅಂದ್ಕೊಂಡು ಪೂಜೆಯನ್ನು ಮಾಡಿದೆ. ಪೂಜೆ ತುಂಬ ಸಿಂಪಲ್ಲಾಗಿ ಮಾಡಿದೆ, ಜಾಸ್ತಿ ನನಗೆ ಪೂಜೆ ನಿಂತ್ಕೊಂಡು ಮಾಡೋದಕ್ಕೂ ಆಗ್ತಾ ಇರಲಿಲ್ಲ. ಆದ್ರೂ ಕೂಡ ಪೂಜೆಯನ್ನು ಮಿಸ್ ಮಾಡಬಾರ್ದು ಅಂತ ಪೂಜೆ ಇವತ್ತು ಮಾಡಿದೆ. ಹಾಗೆ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಸಂತಾನದಕ್ಕಾಗಿಯೇ ಏನಾದರೂ ವ್ರತಗಳಿದ್ದರೆ ಅದ್ರ ಬಗ್ಗೆನೇ ವ್ರತ ಏನಾದರೂ ಮಾಡೋದಾದರೆ ತಿಳಿಸಿ, ನಾನು ಮಾಡ್ತೀನಿ ಅಂತ. ಇವಾಗ ನಾನು 48 ದಿನದ್ದು ಮಾಡ್ತಾ ಇದ್ದೀನಲ್ಲ, ಇದು ಸಾಲ ಬಾಧೆಗಾದ್ರೂ ಆಗ್ಬೋದು ಅಥವಾ ಸಂತಾನಕ್ಕಾದ್ರೂ ಆಗ್ಬೋದು. ಈ ವ್ರತನ ಮಾಡಬಹುದು. ಸಂತಾನ ಮತ್ತು ಇದು ಸಂಪತ್ತಿಗೋಸ್ಕರ ಮಾಡುವಂತಹ ವ್ರತ ಅಂತ ಹೇಳ್ತಾರೆ. ಆದಷ್ಟು ಬೇಗ ಇದರಿಂದ ಪ್ರಾಪ್ತಿ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಅದರದ್ದು ತುಂಬ ಉದಾಹರಣೆಗಳನ್ನು ಕೂಡ ನಾವು ನೋಡಿದ್ದೀವಿ, ಯಾವ ರೀತಿಯಾಗಿ ಫಲ ಕೊಡುತ್ತೆ ಅಂತ. 48 ದಿನ ಮಾಡೋದ್ರನ್ನು ಒಂದು ಮಂಡಲ ಅಂತ ಕರೀತಾರೆ, 48 ದಿನ ಮಾಡೋದನ್ನು. ಹಾಗಾಗಿ 48 ದಿನ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದನ್ನು ನೆಕ್ಸ್ಟು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳಿಸ್ತೀನಿ. ಹಾಗೆ ದಿನಕ್ಕೆ 48 ಸಲ ಮಂತ್ರವನ್ನು ಹೇಳಲೇಬೇಕು. ನಮ್ಮ ಹತ್ರ ಟೈಮ್ ಇದೆ ಆಗುತ್ತೆ ಅಂತಂದರೆ 108 ಸಲ ಹೇಳ್ಬಹುದು. ಇಲ್ಲ ನಮ್ಮ ಕೈಲಿ ಅಷ್ಟೊಂದೆಲ್ಲ ಟೈಮ್ ಇಲ್ಲ, ಆಗೋದಿಲ್ಲ ಅಂತ ಅನ್ನೋರು 48 ಸಲ ಹೇಳಿದರೆ ಸಾಕಾಗತ್ತೆ. ನಾನು ಕೂಡ 48 ಸಲ ಅಷ್ಟೇ ಹೇಳ್ತಾ ಇರೋದು. ಪ್ರತಿದಿನ 48 ಸಲ ರಾಯರಿಗೆ ಮಂತ್ರನ ಹೇಳ್ತೀನಿ. ಒಂದು 10ರಿಂದ 15 ನಿಮಿಷ ಆಗುತ್ತೆ. ಆಗಲೇ ಹೇಳ್ದಂಗೆ ಇವತ್ತು ಯಾವುದೇ ಕಾರಣಕ್ಕೂ ನೀವು ರಾಯರ ಹತ್ರ ಹೂ ಪ್ರಸಾದವನ್ನು ಕೇಳಬೇಡಿ.
ಒಂದೊಂದು ದಿನ ಅವರೇ ಏಕಾದಶಿ ದಿನವೂ ಕೂಡ ಕೊಟ್ಟು ಬಿಡ್ತಾರೆ. ಕೇಳಿಲ್ಲ ಅಂತಂದ್ರೂ ಕೂಡ ಅವರು ಅವರಾಗೆ ಕೊಟ್ಟರೆ ಓಕೆ, ನಾವಾಗೆ ಕೇಳೋದು ಬೇಡ. ದ್ವಾದಶಿ ದಿನ ಮತ್ತು ಬೇರೆ ಯಾವ ದಿನನಾದ್ರೂ ನಾವು ಕೇಳಬಹುದು. ಆದರೆ ತುಪ್ಪ ದೀಪ ಹಚ್ಚಿದ್ರೆ ಒಳ್ಳೆಯದು. ಹಾಗೆ ರಾಯರ ಮಠಕ್ಕೆ ಹೋಗಿ ಬನ್ನಿ. ಹಾಗೆ ಕೆಲವ್ರು ಹೇಳ್ತಾ ಇದ್ದೀರಾ, ರಾಯರ ಮಠ ನಮ್ಮ ಅಕ್ಕಪಕ್ಕದಲ್ಲಿ ಇಲ್ಲ, ನಾವೇನು ಮಾಡೋದು ಅಂತ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಏನು ಮಾಡೋದು ರಾಯರ ಮಠ ಹತ್ರದಲ್ಲಿ ಇಲ್ಲ ಅಂತ ಅಂದರೆ. ಹಸುಗಳಿದ್ರೆ ಹಸುಗಳಿಗೆ ಪೂಜೆಯನ್ನು ಮಾಡಿ, ತುಂಬಾ ಒಳ್ಳೆಯದು ಏಕಾದಶಿ ದಿನ ಹಸುಗಳಿಗೆ ಪೂಜೆಯನ್ನು ಮಾಡಿದರೆ. ಇಲ್ಲ ಅಂತಂದರೆ ಪರವಾಗಿಲ್ಲ, ಇದ್ದರೆ ಮಾಡಿ. ಹಳ್ಳಿ ಕಡೆ ಅಂತೂ ಎಲ್ಲರ ಮನೇಲೂ ಹಸು ಇದ್ದೇ ಇರುತ್ತೆ, ಅವ್ರು ಮಾಡಬಹುದು. ಸಿಟಿಯಲ್ಲಿ ಸಿಕ್ಕಿದರೆ ಮಾಡಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಹಾಗೆ ಹೂ ಪ್ರಸಾದ ಕೇಳಿ ಅಂತ ಹೇಳ್ತಾ ಇದ್ದೀರಾ. ನಾನು ಕೇಳ್ತೀನಿ, ಕೇಳೋದಕ್ಕಲ್ಲ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ನಿಮಗೂ ಕೂಡ ಪ್ರಸಾದ ಹಾಗೇ ಆಗುತ್ತೆ. ಹಾಗೆ ನಾನು ಕೇಳಿದ ತಕ್ಷಣ ಎಲ್ಲದೂ ಆಗೋದಿಲ್ಲ. ನಿಮಗೂ ಕೂಡ ರಾಯರ ಮೇಲೆ ನಂಬಿಕೆ ಇರಬೇಕು. ನೀವು ಕೂಡ ರಾಯರಿಗೆ ಸೇವೆ ಮಾಡಿದರೆ ಅದು ಆದಷ್ಟು ಬೇಗ ನೆರವೇರುತ್ತೆ. ಇವಾಗ ಉದಾಹರಣೆಗಳನ್ನು ನನ್ನ ವಿಡಿಯೋಗಳಲ್ಲೇ ನೋಡ್ತಾ ಇದ್ದೀರಾ. ನಾನು ಅದನ್ನು ತಿಳಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹೂ ಪ್ರಸಾದ ಕೊಟ್ಟಿರೋದಕ್ಕೆ ರಾಯರು ಅವರು ಆಶೀರ್ವಾದವನ್ನು ಮಾಡಿದ್ದಾರೆ ಅಂತ. ಅವರಿಗೂ ನಂಬಿಕೆ ಇದ್ದು ಅವರು ಕೂಡ ರಾಯರ ಸೇವೆಯನ್ನು ಮಾಡಿದರೆ ಆದಷ್ಟು ಬೇಗ ಆಗುತ್ತೆ. ನನಗೆ ನಂಬಿಕೆ ಇಲ್ಲ, ರಾಯರು ಫಸ್ಟ್ ನನಗೆ ಒಳ್ಳೇದು ಮಾಡಲಿ, ನಂತರ ನಾನು ಸೇವೆ ಮಾಡ್ತೀನಿ ಅಂದರೆ ಅದೆಲ್ಲ ಹೇಗೆ ಸರಿ ಹೋಗುತ್ತೆ ಅಲ್ವಾ? ಹಾಗೆ ಆ ಕಮೆಂಟನ್ನು ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತ ಹೇಳಿದೆ. ಹಾಗೆ ರಾಯರಿಗೆ ಒಂದು ಸಲ thanks ಹೇಳಿದೆ. ರಾಯರೇ ಇಷ್ಟು ಬೇಗ ಒಳ್ಳೆ ಸುದ್ದಿಯನ್ನು ಕೊಟ್ಟಿದ್ದೀರಾ, thank you ಅಂತ ಹೇಳಿ ಪೂಜೆಯನ್ನೆಲ್ಲ ಮಾಡಿ ಆಯಿತು. ಹಾಗೆ ರಾಯರಿಗೆ 48 ಸಲ ಸಂತಾನ ಮತ್ತು ಸಂಪತ್ತಿಗೆ ಸಂಬಂಧಪಟ್ಟಂತಹ ವ್ರತ ಅಂತ ಹೇಳಿದೆ. ಒಂದು 4 ಲೈನ್ ಇದೆ ಮಂತ್ರ ಅಷ್ಟೇ. ಸ್ತೋತ್ರವನ್ನು ಒಂದು 48 ಸಲ ಹೇಳ್ಬೇಕು. ಒಂದು 10ರಿಂದ 15 ನಿಮಿಷ ಆಗುತ್ತೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಪೂಜೆ ಅಂತೂ ತುಂಬ ಸಿಂಪಲಾಗಿ ಮಾಡಿದ್ದೀನಿ, ಹುಷಾರಿರಲಿಲ್ಲ, ಅದರಿಂದ ತುಂಬಾ ಸಿಂಪಲಾಗಿ ಇವತ್ತಿನ ಏಕಾದಶಿ ಪೂಜೆಯನ್ನು ಮಾಡಿದ್ದೀನಿ. ಹಾಗೆ 17ನೇ ದಿನದ ಸೇವೆ ಕೂಡ ಇವತ್ತು ಆಯಿತು. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.